ನಮಗೆ ಕಾಂಗ್ರೆಸ್ ಪಕ್ಷದ ಸಿದ್ಧಾಂತ, ಇತಿಹಾಸ, ಹೋರಾಟ, ಆ ಪದ್ಧತಿಯನ್ನ ಬೆಳೆಸಬೇಕಾಗುತ್ತೆ. ನಿಮ್ಗೆ ಕ್ಲಾರಿಟಿ ಇರಬೇಕು. ಕ್ಲಾರಿಟಿ ಇದ್ದಾಗ ಮಾತ್ರ ಬಿಜೆಪಿ ಸಿದ್ಧಾಂತ ಗೊತ್ತಾಗಬೇಕು, ಆರ್ ಎಸ್ ಎಸ್ ಸಿದ್ಧಾಂತ ಗೊತ್ತಾಗಬೇಕು, ಹಿಂದೂ ಮಹಾಸಭಾ ಗೊತ್ತಾಗಬೇಕು, ಕಾಂಗ್ರೆಸ್ ಸಿದ್ಧಾಂತ ಗೊತ್ತಾಗಬೇಕು, ಕಮ್ಯುನಿಸ್ಟ್ ಪಾರ್ಟಿ ಸಿದ್ಧಾಂತ ಗೊತ್ತಾಗಬೇಕು. ಅದು ಗೊತ್ತಿಲ್ಲದೆ ಹೋದ್ರೆ ನಿಮಗೆ ಕ್ಲಾರಿಟಿ ಬರಲ್ಲ. ಆ ಕ್ಲಾರಿಟಿ ಯಾರು ಇರಲ್ಲ ಅವರು ಬಹಳ ವರ್ಷ ಕಾಂಗ್ರೆಸ್ನಲ್ಲಿ ಉಳ್ಕೋತಾರೆ ಅಂತಕ್ಕಂಥದ್ದು ಅನುಮಾನ. ಈಗ ನೀವೆಲ್ಲ ಯುವ ಕಾಂಗ್ರೆಸ್ ಇಂದ ಬಂದಿದ್ದೀರಿ, ಚುನಾವಣೆಯಲ್ಲಿ ಗೆದ್ದು ಬಂದಿದ್ದೀರಿ. ಮಂಜುನಾಥ್ ಗೌಡ ಎಷ್ಟೋ ಲಕ್ಷ ಓಟ್ಗಳು ತಗೊಂಡು ಗೆದ್ದಿದ್ದಾನೆ. ಎಷ್ಟೇ ಐದು ಲಕ್ಷ ಗೆದ್ದಿದ್ದಾನೆ. ಈಗ ಚುನಾವಣೆಯಲ್ಲಿ ಎಷ್ಟಿಂದ ಗೆದ್ದಿದ್ದು ಅಂತಕ್ಕಂಥದ್ದು ಖುಷಿ ಪಡೋದು ಬೇರೆ. ನಾವು ಈ ದೇಶವನ್ನ, ಸಮಾಜವನ್ನ ಕಟ್ಟತಕ್ಕಂಥ ಕೆಲಸವನ್ನ ಮಾಡಬೇಕು. ಈಗ ನಮ್ಮಲ್ಲಿ ಬಹಳ ಮುಖ್ಯವಾಗಿ ಸಂವಿಧಾನ, ಸಹಿಷ್ಣುತೆ, ಸಹಬಾಳ್ವೆ ಎರಡು ಗೊತ್ತಿರ್ಬೇಕು. ಸಹ ಸಹಿಷ್ಣುತೆ, ಸಹಬಾಳ್ವೆ ಅವು ಗೊತ್ತಾಗಬೇಕಲ್ಲ. ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವ ಗೊತ್ತಾಗಬೇಕಲ್ಲ, ಇವುಗಳ ಅರ್ಥ ಗೊತ್ತಾಗಬೇಕಲ್ಲ. ಇದನ್ನ ಜೀವನದಲ್ಲಿ ಅಳವಡಿಸ್ಕೊಳ್ಳಿಕ್ಕೆ ಪ್ರಯತ್ನವನ್ನ ಮಾಡಬೇಕು. ಅದಂತೇಳಿ ನೀವು ನಿಮ್ಮ ಬದುಕೆಲ್ಲ ಬಿಟ್ಟುಬಿಟ್ಟು ಇದನ್ನೇ ಮಾಡಿ ಅಂತ ಹೇಳಕ್ ಹೋಗಲ್ಲ ನಾನು. ನಾವು ಆಯ್ಕೆ ಮಾಡ್ಕೊಂಡಿದೀವಿ ಕಾಂಗ್ರೆಸ್ ಪಾರ್ಟಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಾವಿರದ ಒಂಬೈನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತೈದನೇ ತಾರೀಕು ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿನಲ್ಲಿ ಒಂದು ಭಾಷಣ ಮಾಡಿದ್ದಾರೆ.
ಸಂವಿಧಾನ, ನಮ್ಮ ಈ ಈಗಿನ ಸಂವಿಧಾನ ಅಂಗೀಕಾರ ಆಗಕ್ಕಿಂತ ಒಂದಿನ ಮುಂಚಿತವಾಗಿ ಭಾಷಣ ಮಾಡಿದ್ದಾರೆ. ಅದು ಒಂದು ಐತಿಹಾಸಿಕವಾದಂತಹ ಭಾಷಣ. ಅವತ್ತೇ ಎಲ್ಲ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ ಸದಸ್ಯರಿಗೆ ಎಚ್ಚರಿಕೆ ಕೊಡ್ತಾರೆ, ದೇಶಕ್ಕೆ ಎಚ್ಚರಿಕೆಯನ್ನು ಕೊಡ್ತಾರೆ. ಈಗ ನಮ್ಮ ಸಂವಿಧಾನದ ಮೂಲಕ ಒಬ್ಬ ವ್ಯಕ್ತಿ ಒಂದು ಮತ ಒಂದು ವ್ಯಾಲ್ಯೂ ಅಂತ ಇದೆ. ಒಬ್ಬ ವ್ಯಕ್ತಿ ಎಷ್ಟೇ ಶ್ರೀಮಂತ ಇರಲಿ, ಬಡವ ಇರಲಿ, ಅಥವಾ ಯಾವುದೇ ಹುದ್ದೆನಲ್ಲಿರಲಿ, ಒಬ್ಬ ವ್ಯಕ್ತಿ ಒಂದು ಮತ ಒಂದು ಬೆಲೆ. ಅದೇ ರಾಜಕೀಯವಾಗಿದೆ, ಆದರೆ ಸಾಮಾಜಿಕವಾಗಿ ಆರ್ಥಿಕವಾಗಿ ಇಲ್ಲ. ಒಬ್ಬ ವ್ಯಕ್ತಿ ಒಂದು ಮತ ಒಂದು ವ್ಯಾಲ್ಯೂ ಅನ್ನೋದು ಸಾಮಾಜಿಕವಾಗಿ ಆರ್ಥಿಕವಾಗಿ ಇಲ್ಲ. ನಾವು ಸಂವಿಧಾನದಲ್ಲಿ ಹೇಳ್ಕೊಂಡಿದ್ದೀವಿ, ಸಮಾನತೆ ಕೊಡ್ತೀವಿ, ಸಮಾನ ಅವಕಾಶಗಳನ್ನು ಒದಗಿಸ್ಕೊಡ್ತೀವಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.